ಜಿಲ್ಲಾ ಆಡಳಿತ ಮೈಸೂರು ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ HD ಕೋಟೆ ಸಹಯೋಗದಲ್ಲಿ 2024 ಹಾಗೂ 25ನೇ ಸಾಲಿನ ನವೆಂಬರ್ 25ರಿಂದ ಡಿಸೆಂಬರ್ 5ರವರೆಗೆ ಆಚರಿಸಲಾಗುವ ಎನ್ಎಸ್ವಿ ಪಾಕ್ಷಿಕ ಪುರುಷರ ಸಂತಾನಹರಣ ಶಸ್ತ್ರಚಿಕಿತ್ಸೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪುರುಷರು ಭಾಗವಹಿಸುವಂತೆ HD ಕೋಟೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವಿಕುಮಾರ್ ಕರೆ ನೀಡಿದರು. ತಾಲೂಕು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಡೆದ ಕಾರ್ಯಾಗಾರವನ್ನು ಗಿಡಕ್ಕೆ ನೀರು ಎರೆಯುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದ ನಂತರ, ಯಾವುದೇ ಗಾಯ, ಹೊಲಿಗೆ ಇಲ್ಲದ ಶಸ್ತ್ರಚಿಕಿತ್ಸೆ ಇದಾಗಿದ್ದು, 5ರಿಂದ 10 ನಿಮಿಷದಲ್ಲಿ ಚಿಕಿತ್ಸೆ ಮುಗಿಸಿ ಅರ್ಧ ಗಂಟೆಯಲ್ಲಿ ಮನೆಗೆ ಹೋಗಬಹುದು. ಇದರಿಂದ ಯಾವುದೇ ದೈಹಿಕ ಶಕ್ತಿಗೆ ತೊಂದರೆ ಉಂಟಾಗುವುದಿಲ್ಲ. ಚಿಕಿತ್ಸೆಯ 7 ದಿನಗಳ ನಂತರ ಎಂದಿನಂತೆ ಎಲ್ಲಾ ಕೆಲಸಗಳನ್ನು ಮಾಡಬಹುದು ಎಂದು ಪುರುಷರ ಸಂತಾನಹರಣ ಶಸ್ತ್ರಚಿಕಿತ್ಸೆಯ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭ ಡಾಕ್ಟರ್ ಪೂರ್ಣಿಮಾ ಹಾಗೂ ಶಸ್ತ್ರಚಿಕಿತ್ಸಕರಾದ ಡಾಕ್ಟರ್ ಶ್ರೀನಿವಾಸ್ ಸಹ ಮಾತನಾಡಿ ದಂಪತಿಗಳಲ್ಲಿ ಕಾರ್ಯಕ್ರಮದ ಬಗ್ಗೆ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಮೋಹನ್, ಹೇಮಲತಾ, ನಾಗೇಂದ್ರ ಸೇರಿದಂತೆ ಸಮುದಾಯ ಆರೋಗ್ಯ ಕೇಂದ್ರದ ಅಧಿಕಾರಿಗಳು, ಆಶಾ ಕಾರ್ಯಕರ್ತರು, ಗರ್ಭಿಣಿ ಬಾಣಂತಿಯರು ಮತ್ತು ಸಾರ್ವಜನಿಕರು ಹಾಜರಿದ್ದರು.
ಸೊ ಈ ಕಾರ್ಯಕ್ರಮ ಕುರಿತು ನಮ್ಮ ಪ್ರಸೂತಿ ತಜ್ಞರಾದ
ಮಾಡಿದ್ರೆ ಅದನ್ನ ವ್ಯಾಸೆಕ್ಟಮಿ ಅಂತ ಕರಿತೀವಿ. ಇದು ನೋ ಸ್ಕ್ಯಾಲ್ಪೆಲ್ ಅಂತ ಯಾಕೆ ಹೇಳ್ತೀವಪ್ಪ ಅಂತ ಅಂದ್ರೆ, ಒಂದು ಒಂದ್ ಒಂದ್ ಕೂಡ ಒಂದು ಬ್ಲೇಡ್ ಯೂಸ್ ಮಾಡಲ್ಲ. ಸ್ಕ್ಯಾಲ್ಪೆಲ್ ಅಂದ್ರೆ ಬ್ಲೇಡ್. ತುಂಬಾ ಸಿಂಪಲ್ ಸರ್ಜರಿ. ನಿಮ್ಗೆ ವಿಡಿಯೋಗಳೇನಾದ್ರು ಇದ್ರೆ ತೋರಿಸಿದ್ರೆ ನಿಮ್ಗೆ ಅರ್ಥ ಆಗ್ತಿತ್ತು. ಅದ್ರದ್ದು ಗೊತ್ತಿಲ್ಲದೆ ಇರೋ ಕಾರಣಕ್ಕೆ ಗಂಡಸರುಗಳು ಹೆದರ್ಕೋತಾರೆ. ಕೆಲವರು ಹೆಣ್ಮಕ್ಳು ಹೆದರ್ಕೋತಾರೆ, ಅಯ್ಯೋ ನಮ್ಮ ಯಜಮಾನ್ರು ಕೆಲಸ ಮಾಡಬೇಕು, ಆ ಕಾರಣಕ್ಕೆ ಇದು ಮಾಡಿಸ್ಬೇಡಿ, ಹಂಗೆ ಈಗ ತೊಂದರೆ ಆಗ್ಬಿಡುತ್ತೆ ನಮಗೆ ಅಂತ. ಖಂಡಿತವಾಗ್ಲೂ ಏನೂ ತೊಂದರೆ ಆಗಲ್ಲ. ತುಂಬಾ ಜನ ಮಾಡಿಸ್ಕೊಂಡವರು ಇದ್ದಾರೆ. ಆದ್ರೆ ನಮ್ಗೆ ಎಷ್ಟು ಒಂದ್ಸ್ ಕೆಲವೊಮ್ಮೆ ಕೆಲವು ಹೆಣ್ಮಕ್ಳಲ್ಲಿ BP ಇರುತ್ತೆ, ಥೈರಾಯ್ಡ್ ಏನೋ ಪ್ರಾಬ್ಲಮ್ ಇರುತ್ತೆ, ತುಂಬಾ ದಪ್ಪ ಇದ್ದಾರೆ. ಒಬ್ರು 90 ಕೆಜಿ ಒಬ್ರು ಬಂದಿದ್ರು, ಅವ್ರಿಗೆ ಮಾಡಕ್ ಆಗ್ತಾ ಇಲ್ಲ, ಪ್ರಜ್ಞೆ ತಪ್ಪಿಸಿ ಮಾಡಕ್ಕೂ ಕಷ್ಟ ಆಗುತ್ತೆ ಅಂತ ಅವ್ರು ಹೇಳಿದ್ರಿಂದ ಒಂದ್ ತಿಂಗಳಿಂದ ಪಾಪ ಓಡಾಡ್ತಾನೆ ಇದ್ದಾರೆ. ಅಂತವ್ರಾದ್ರೂ ಅಟ್ಲೀಸ್ಟ್ ಗಂಡಂದ್ರು ಸ್ವಲ್ಪ
ಪೂರ್ಣಿಮಾ ಹಾಗೂ ಎಬಿ ಇದರಿಂದ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ವೈದ್ಯಾಧಿಕಾರಿ, ವೈದ್ಯ ಮಿತ್ರರೇ, ಸಭೆಯಲ್ಲಿ ಉಪಸ್ಥಿತರಿರುವ ಆಶಾ ಕಾರ್ಯಕರ್ತರು ಹಾಗೂ ಆರೋಗ್ಯ ಕಾರ್ಯಕರ್ತರು ಹಾಗೂ ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಮತ್ತಿತರರು, ಎಲ್ಲರಿಗೂ ಈ ಸಭೆಗೆ ಸ್ವಾಗತ. NSV no scalpel vasectomy, ಇದರಲ್ಲಿ ಉದ್ದೇಶ ಇಷ್ಟೇ, ಒಂದು ಜನಸಂಖ್ಯೆಯನ್ನ ನಿಯಂತ್ರಣ ಮಾಡಲಿಕ್ಕೆ ಶಾಶ್ವತವಾದ ವಿಧಾನ ಇದು ಒಂದು ವಿಧಾನ. ನಿಮಗೆಲ್ಲ ಗೊತ್ತಿರುವ ಹಾಗೆ ಎರಡು ಮಕ್ಕಳಾದ ನಂತರ ಉದರದರ್ಶಕ ಆಗಿರ್ಬೋದು ಅಥವಾ ಒಂದು ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್, ಇದು ಸಹ ಚಾಲ್ತಿಯಲ್ಲಿ ಇಲ್ಲದೆ ಇದ್ದ ಕಾಲದಲ್ಲಿ ಇದಕ್ಕೂ ಸಹ ಇದೇ ರೀತಿ ಶ್ರಮ ವಹಿಸಿ ನಮ್ಮ ಹಿಂದಿನ ತಲೆಮಾರಿನ ವೈದ್ಯರು ಇದ್ದರು. ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಆಗ್ಲಿಕ್ಕೆ ಶ್ರಮಿಸಿದ್ದಾರೆ, ಇಲಾಖೆ ಏನು ಶ್ರಮಿಸಿದೆ, ಅದು ಅದರ ಫಲ ಇವತ್ತು ಈ ರೀತಿ ಜನರಲ್ಲಿ ಜ್ಞಾನ ಮೂಡಿ ಅವರು ಬಂದು ಶಸ್ತ್ರಚಿಕಿತ್ಸೆ.
ಸ್ತ್ರೀರೋಗ ತಜ್ಞರು ಡಾಕ್ಟರ್ ಪೂರ್ಣಿಮಾ ಅವರು ಮತ್ತು ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವರು ವಿವರವಾಗಿ ಎಳೆ ಎಳೆಯಾಗಿ ಈ ನೋ ಸ್ಕಾಲ್ಪಲ್ ವ್ಯಾಸೆಕ್ಟಮಿ ಬಗ್ಗೆ ತಿಳಿಸಿದ್ದಾರೆ. ನಾವು ಗಂಡಾಂತರ ಹೆರಿಗೆಗಳನ್ನು ನಾವು ಗುರುತಿಸ್ತೀವಿ. ಸುಮಾರು 100ಕ್ಕೆ 25% ಗಂಡಾಂತರ ಹೆರಿಗೆಯನ್ನು ನಾವು ಇರಬೇಕು ಅನ್ನೋ ಒಂದು ಕಾಕತಾಳೀಯನ ನೋಡ್ತೀವಿ. ಆ ಗಂಡಾಂತರ ಹೆರಿಗೆ ಇರೋ ಯಜಮಾನರನ್ನ ನಾವು ಗುರುತಿಸಿ ಆ ಪುರುಷರನ್ನು ಸುಧಾ ಈ ಒಂದು ನೋ ಸ್ಕಾಲ್ಪಲ್ ವ್ಯಾಸೆಕ್ಟಮಿ ಯಾಕೆ ಅಳವಡಿಸಬಾರದು ಅನ್ನೋ ನಿಟ್ಟಿನಲ್ಲೂ ಸುಧಾ ನಾವು ಹಲವಾರು ಪ್ರತಿ ವರ್ಷ ಇದನ್ನ ಮಾಡ್ಕೊ ಬರ್ತಾ ಇದ್ದೀವಿ. ಆದ್ರೂ ಎಲ್ಲೋ ಈ ಮೂಢನಂಬಿಕೆ ಮತ್ತೆ ಜನರ ಒಂದು ಇನ್ನೂ ಹಳ್ಳಿಗಳಲ್ಲಿ ಈ ಸರ್ಜರಿ ಮಾಡಿದ್ರೆ ನಮ್ಗೆ ಗಟ್ಟಿಯಾದ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ದಿನನಿತ್ಯ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಆರೋಗ್ಯದಲ್ಲಿ ಏರುಪೇರು ಆಗ್ತದೆ, ಹಲವಾರು ಮೂಢನಂಬಿಕೆಗಳು ಇನ್ನೂ ಇದೆ. ಸೊ ದಯಮಾಡಿ ನಮ್ಮ ಆಶಾ ಕಾರ್ಯಕರ್ತರು ಮತ್ತೆ ಸಮುದಾಯ ಆರೋಗ್ಯ ಅಧಿಕಾರಿಗಳು ಮತ್ತೆ ನಮ್ಮೆಲ್ಲ ಸಿಬ್ಬಂದಿಯವರು ಮತ್ತೆ ಸಾರ್ವಜನಿಕರು ಈ ಒಂದು ನೋ ಸ್ಕಾಲ್ಪಲ್ ವ್ಯಾಸೆಕ್ಟಮಿ ಅನ್ನೋದು ಈಗ ಆಲ್ರೆಡಿ ಹೇಳಿದಾಗೆ ಒಂದು ಬ್ಲೇಡ್ ಸುಧಾ ಆಗದೆ very simple injury, simple surgery ಮತ್ತೆ ಅಡ್ಮಿಷನ್ ಸುಧಾ ಇಲ್ಲ. ಇದರಿಂದ ಯಾವುದೇ ದುಷ್ಪರಿಣಾಮ ಇಲ್ಲ, ಇದರಿಂದ ಯಾವುದೇ ದುಷ್ಪರಿಣಾಮ ಆಗೋದಿಲ್ಲ. ಸೊ ದಯಮಾಡಿ ಎಲ್ಲ ಏನು ಹೆಂಗಸರು ಸಂತಾನ ಚಿಕಿತ್ಸೆ ಮಾಡಿಸ್ಕೋತಾರೆ, ಅದೇ ರೀತಿ ಪುರುಷರಿಗೂ ಸಂತಾನ ಚಿಕಿತ್ಸೆ ಇದೆ. ಆದ್ರೆ ಹೆಚ್ಚು ಜನ ಮುಂದೆ ಬರ್ತಾ ಇಲ್ಲ. ನಾವು ಎಷ್ಟೋ ಒಂದು ಎರಡು ಕೇಸ್ಗಳನ್ನ ಪ್ರತಿ ವರ್ಷ ನಾವು ಗುರುತು ಮಾಡ್ತೀವಿ, ಅವ್ರ ಕೌನ್ಸಿಲಿಂಗ್ ಮಾಡ್ತೀವಿ, ಕರ್ಕೊ ಬರ್ತೀವಿ. ಕೌನ್ಸಿಲಿಂಗ್ ಮಾಡಿ ನೇರ ಟೇಬಲ್ ಸರ್ಜರಿ ಮಾಡ್ಬೇಕು, ಆ ಟೈಮಲ್ಲಿ ಅವರು ಮನ ಪರಿವರ್ತನೆಗೆ ಎಲ್ಲ ಹೊಂಟೋಗ್ತಾರೆ. ಸುಮಾರು 2-3 ವರ್ಷದಿಂದ ಹಾಗೆ ಆಗ್ತಾ ಇದೆ. ನಿಮ್ಗೆ ಏನೇ ಸಮಸ್ಯೆಗಳಿದ್ರು, ಏನೇ ಡೌಟ್ಸ್ ಇದ್ರು ನೀವು ಶಸ್ತ್ರಚಿಕಿತ್ಸೆ ಇರ್ತಾರೆ, ವೈದ್ಯರು ಇರ್ತಾರೆ, ನೀವು ದಯಮಾಡಿ ಕೇಳಿ. ಸೊ ಯಾಕಂದ್ರೆ ಪುರುಷರ ಸಂತಾನ ಶಸ್ತ್ರಚಿಕಿತ್ಸೆ ಹೆಂಗಸರಿಗೆ ಯಾವ ರೀತಿ ಇದೆಯೋ ಆ ರೀತಿ ಪುರುಷರಿಗೂ ಸುಧಾ ಇದೆ, ಅದು ಸುಧಾ ಉತ್ತಮವಾಗಿದೆ. ಅದರಿಂದ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ದಯಮಾಡಿ ಇದನ್ನು ನಾನು ನಮ್ಮ ಹೆಂಗಸರು ಹೇಳ್ತಾ ಇರೋದಷ್ಟೇ ಮತ್ತೆ ಗಂಡಸರಿಗೆ ಹೇಳ್ತಾ ಇರೋದಷ್ಟೇ, ಇದನ್ನ ಶಸ್ತ್ರಚಿಕಿತ್ಸೆ ತುಂಬಾ ಉತ್ತಮವಾಗಿದೆ. ಇದನ್ನ ನಮ್ಮ ತಾಲೂಕಿನಲ್ಲಿ ಹೆಚ್ಚು ಜನ ಪುರುಷರು ಅಳವಡಿಸ್ಕೊಳ್ಬೇಕಾಗ್ತದೆ. ಇದನ್ನ ಯಶಸ್ವಿಗೊಳಿಸೋಕೆ ನಾನು ಎಲ್ರಿಗೂ ವ್ಯಾಪಕವಾಗಿ ಫೀಲ್ಡ್ ಅಲ್ಲಿ ಮತ್ತೆ ಕ್ಷೇತ್ರದಲ್ಲಿ ಹೆಚ್ಚು ಪ್ರಚಾರ ಆಗ್ಬೇಕು, ಮತ್ತೆ ಹೆಚ್ಚು ಜನ ಈ ಒಂದು ನೋ ಸ್ಕಾಲ್ಪಲ್ ವ್ಯಾಸೆಕ್ಟಮಿಗೆ ನಮ್ಮ ತಾಲೂಕಿನಲ್ಲಿ ಆಗ್ಬೇಕು ಅಂತ ಆಶಿಸುತ್ತಾ ಎಲ್ರಿಗೂ ಒಳ್ಳೇದಾಗಲಿ ಅಂತ, ಶುಭವಾಗಲಿ ಅಂತ ಹೇಳ್ತಾ ನನ್ನ ಮಾತು.